ಎಲ್ರಿಗೂ ನಮಸ್ಕಾರ. ನಾನು ಶ್ರೀಮತಿ ಸೌಜನ್ಯ ಶೆಟ್ಟಿ ಅಂತ, ಡಾಕ್ಟರ್ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯ ಆಡಳಿತ ಅಧಿಕಾರಿ ಹಾಗೂ ಡಾಕ್ಟರ್ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯ ಅಂಗಸಂಸ್ಥೆಯಾಗಿರುವಂತಹ ಬಂಧು ಡೇ ಕೇರ್ ಸೆಂಟರ್ನ ಸಂಯೋಜಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಬಂಧು day care centre September two thousand ಸಿಕ್ಸ್ಟೀನಲ್ಲಿ ಪ್ರಾರಂಭಿಸಲಾಯಿತು. ತದನಂತರ ಟೂ ತೌಸಂಡ್ ಸೆವೆಂಟೀನ್ ಸೆಪ್ಟೆಂಬರ್ನಲ್ಲಿ ಮಾನಸಧಾರ ಕರ್ನಾಟಕ ಸರ್ಕಾರದ ಯೋಜನೆ ಅಡಿಯಲ್ಲಿ ಇದು ಆ, ಅನುದಾನವನ್ನು ಪಡಿತಾ ಇದೆ. ಸೊ ಡಾಕ್ಟರ್ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯಿಂದ ಡ- ನಮ್ಮ ನಿರ್ದೇಶಕರು ಡಾಕ್ಟರ್ ಪಿ ವಿ ಭಂಡಾರಿ ಅವರ ನೇತೃತ್ವದಲ್ಲಿ ನಮ್ಮ ಬಂಧು ಡೇ ಕೇರ್ ಸೆಂಟರ್ ಎಂಟು ವರ್ಷಗಳನ್ನ ಪೂರೈಸಿದೆ. ಸೊ ಈ ಯೋಜನೆಯ ಮೇಲ್ವಿಚಾರಣೆ ಹಾಗೂ ಅನುದಾನವನ್ನ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಅಡಿ ನಾವು ಪಡಿತಾ ಇದ್ದೇವೆ. ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಅಧಿಕಾರಿ ಹಾಗೂ ಆ, ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಮನೋವೈದ್ಯರು ಈ ಆ, ಏನು ಪ್ರಾಜೆಕ್ಟ್ನ ಒಂದು ಮೀ ಆ, ಪ್ರತಿ ತಿಂಗಳು ಮೇಲ್ವಿಚಾರಣೆಯನ್ನ ನಡೆಸ್ತಾರೆ. ಡಾಕ್ಟರ್ ಮಾನಸ್ ಇ ಆರ್ ಮನೋವೈದ್ಯರು ಈ ಒಂದು ಯೋಜನೆಯ ಮುಖ್ಯ ವೈದ್ಯಾಧಿಕಾರಿ ಹಾಗೂ ಮೇಲ್ವಿಚಾರಣೆಯನ್ನ ನೋಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಶ್ರೀಮತಿ ಜಮೀಲಾ ಹಾಗೂ ಕುಮಾರಿ ಅಶ್ವಿನಿ ಅವರು ಕೂಡ ಇಲ್ಲಿ ಆ, ಆ, ಮನೋಸಾಮಾಜಿಕ ಕಾರ್ಯಕರ್ತರು ಹಾಗೂ ಆ, ಏನು ತರಬೇತಿಗಳ ಶಿಕ್ಷಕರಾಗಿ ತಮ್ಮ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಸುಮಾರು ಎಂಟು ವರ್ಷಗಳಿಂದ ನಮ್ಮ ಬಂಧು ಡೇ ಕೇರ್ ಸೆಂಟರ್ ಕೆಲಸ ನಿರ್ವಹಿಸ್ತಾ ಇದೆ. ಆ, ನೂರ ಅರವತ್ತಕ್ಕಿಂತಲೂ ಹೆಚ್ಚಿನ ನಮ್ಮ ಮನೋರೋಗಿಗಳು ಈ ಪ್ರಾಜೆಕ್ಟ್ನ ಒಂದು ಪ್ರಯೋಜನವನ್ನ ಪಡೆದಿದ್ದಾರೆ. ಸದ್ಯದಲ್ಲಿ ಇಪ್ಪತ್ತೈದು ಪೇಷಂಟ್ ಇಲ್ಲಿ ಆ, ಈ ತರಬೇತಿಯನ್ನ ಪಡಿತಾ ಇದ್ದಾರೆ ಹಾಗೂ ಈ ಪ್ರಾಜೆಕ್ಟ್ನ ಒಂದು ಪ್ರಯೋಜನವನ್ನ ಪಡ್ಕೊಳ್ತಾ ಇದ್ದಾರೆ. ಈ ಸೆಂಟರ್ನ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಗುಣಮುಖರಾಗಿರುವಂತಹ ದೀರ್ಘಕಾಲೀನ ಮಾನಸಿಕ ಕಾಯಿಲೆ ಉಳ್ಳ ರೋಗಿಗಳು ಯಾರು, ಅವರಿಗೆ ಏನು ಆ, ಅವರಿಗೆ ಅವರ ಚಿಕಿತ್ಸೆಯ ಆ, ಅಗತ್ಯತೆಯನ್ನು ಅರ್ಥೈಸಿಕೊಡುವಂತಹದ್ದು, ಅವರ ವಿದ್ಯಾರ್ಹತೆ, ಆಸಕ್ತಿ, ಅಭಿರುಚಿಗಳಿಗೆ ತಕ್ಕಂತೆ ತರಬೇತಿಗಳನ್ನ ಕೊಡುವಂತಹದ್ದು, ಅವರ ಸ್ವಾಭಿಮಾನ ಹೆಚ್ಚಿಸುವಲ್ಲಿ, ಅವರ ಒಂದು ಸೆಲ್ಫ್ ಡಿಪೆಂಡೆನ್ಸಿ ಹೆಚ್ಚಿಸುವಲ್ಲಿ ಆ, ಕಾರ್ಯನಿರ್ವಹಿಸೋದೇ ಈ ಒಂದು ಏನು ಯೋಜನೆಯ ಮುಖ್ಯ ಉದ್ದೇಶ ಆಗಿದೆ ಅಂತ ನಾವು ಹೇಳ್ಬೋದು. ಹೆಚ್ಚಿನ ಸಂದರ್ಭಗಳಲ್ಲಿ ಆ, ಏನು ತೀವ್ರತರದ ಮಾನಸಿಕ ಕಾಯಿಲೆಯನ್ನು ಹೊಂದಿರುವಂತಹ ರೋಗಿಗಳಲ್ಲಿ ಅತಿಯಾದ ಕೀಳರಿಮೆ ಇರುತ್ತೆ, ಹೊಂದಾಣಿಕೆ ಸಮಸ್ಯೆಗಳು ಇರ್ತವೆ ಹಾಗೂ ತುಂಬಾ ಸಮಯ ಕೆಲಸ ಮಾಡದೇ ಇರೋದ್ರಿಂದ ಹೊರಗಡೆ ಕೆಲಸ ಮಾಡಲಿಕ್ಕೆ ಅವರಿಗೆ ಕಷ್ಟ ಆಗ್ತಾ ಇರುತ್ತೆ. ಕಾಯಿಲೆಯ ಅಸ್ಥಿರತೆಯಿಂದಾಗಿ ಪದೇ ಪದೇ ಕೆಲಸವನ್ನ ಕೂಡ ಅವರು ಬದಲಾವಣೆ ಮಾಡೋದು ಕಾಣ್ತೇವೆ. ಸೊ ಇದರಿಂದಾಗಿ ಅವರಲ್ಲಿ ಆ ಕೆಲಸದ ಆಸಕ್ತಿ ಮತ್ತು ಮೋಟಿವೇಶನ್ ಕೊರತೆಯಿಂದಾಗಿ ಆ, ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ತಮ್ಮ ಸ್ವಾವಲಂಬಿ ಜೀವನ ಅವರಿಂದ ಕಷ್ಟ ಆಗ್ತಾ ಇರುತ್ತೆ. ಸೊ ನಮ್ಮಲ್ಲಿ ವೃತ್ತಿಪರರ ತಂಡ ಸೊ ಅಂತಹ ರೋಗಿಗಳಿಗೆ ಅವರಲ್ಲಿ ಅವರ ಒಂದು ಸ್ವಾಭಿಮಾನ ಹೆಚ್ಚಿಸಲಿಕ್ಕೆ, ಅವರ ಆಸಕ್ತಿ ವಿದ್ಯಾರ್ಹತೆ ಅನುಗುಣವಾಗಿ ಅವರಿಗೆ ಒಂದು ತರಬೇತಿಯನ್ನ ಕೊಡ್ಲಿಕ್ಕೆ ಈ ಈ ಯೋಜನೆ ಸಹಾಯ ಮಾಡುತ್ತೆ ಅಂತ ನಾವು ಹೇಳ್ಬೋದು. ಉದಾಹರಣೆಗೆ ಈಗ ಆ, ಏನು ಕ್ರಾಫ್ಟ್ ಅಲ್ಲಿ ಕೆಲವರಿಗೆ ಆಸಕ್ತಿ ಇರುತ್ತೆ. ಉದಾಹರಣೆಗೆ ಪಾಟ್ ಮೇಕಿಂಗ್ ಆಗಿರ್ಬೋದು ಅಥವಾ ಈ ದಿಯಾ ಡಿಸೈನ್ ಮಾಡುವಂತದ್ದಾಗಿರ್ಬೋದು, ಟೇಲರಿಂಗ್ ಆಗಿರ್ಬೋದು, ಎಂಬ್ರಾಯ್ಡರಿ ಮಾಡೋದಾಗಿರ್ಬೋದು, ಡ್ರಾಯಿಂಗ್ಸ್ಗಳಾಗಿರ್ಬೋದು. ಸೊ ಇಂತಹ ಆ, ವಿಷಯಗಳಲ್ಲಿ ಯಾರಿಗೆ ಆಸಕ್ತಿ ಇದೆ, ಸೊ ಅವರಿಗೆ ನಾವು ಸ್ವಲ್ಪ ಫೈನ್ ಟ್ಯೂನ್ ಮಾಡ್ತೇವೆ. ಅಂದ್ರೆ ನಮ್ಮ ಆ, ವೃತ್ತಿಪರರು ಅವರಿಗೆ ಈ ವಿಷಯಗಳಲ್ಲಿ ಒಂದು ಸಪರೇಟ್ ಪ್ರತ್ಯೇಕ ಏನು ತರಗತಿಗಳನ್ನ ಆಯೋಜಿಸಿ ಟ್ರೈನಿಂಗ್ಸ್ ಅನ್ನ ಕೊಡ್ತಾರೆ. ಅದೇ ರೀತಿ ಕಂಪ್ಯೂಟರ್ ಟ್ರೈನಿಂಗ್ಸ್ ಅನ್ನ ಕೂಡ ಆ, ನಮ್ಮ ರೋಗಿಗಳು ಪಡಿತಾ ಇದ್ದಾರೆ. ಸೊ ಈ ತರಬೇತಿಗಳು ಒಂದು ಕಸ್ಟಮೈಸ್ಡ್ ಒಂದು ಏನು ಆ, ತರಬೇತಿಗಳಾಗಿರುತ್ತೆ. ಎಲ್ಲರಿಗೂ ಒಂದೇ ತೆರನಾದ ಆ, ತರಬೇತಿಗಳಲ್ಲ, ಬೇರೆ ಬೇರೆ ತರಬೇತಿಗಳನ್ನು ಅವರ ಆಸಕ್ತಿಗೆ ಅನುಸಾರವಾಗಿ ನಾವು ಕೊಡ್ತಾ ಇದ್ದೇವೆ ಅಂತ ಹೇಳ್ಬೋದು. ಅದೇ ರೀತಿ ಕೆಲವೊಮ್ಮೆ ಒಳ್ಳೆಯ ವಿದ್ಯಾರ್ಹತೆಯನ್ನು ಹೊಂದಿದಂತಹ ಆ, ನಮ್ಮ ದೀರ್ಘಕಾಲೀನ ಮಾನಸಿಕ ರೋಗವನ್ನು ಹೊಂದಿದಂತಹ ರೋಗಿಗಳಿಗೆ ನಾವು ಆಸ್ಪತ್ರೆಯಲ್ಲಿ ರಿಸೆಪ್ಷನ್ ಅಲ್ಲಿ ಕೆಲವು ಟ್ರೈನಿಂಗ್ಸ್ಗಳನ್ನ ಕೊಡುವಂತಹದ್ದು, ಹೊರರೋಗಿ ವಿಭಾಗದಲ್ಲಿ ಆ, ಆ, ಸಹಾಯವನ್ನ ಪಡೆಯುವಂಥದ್ದು, ಈ ಮೂಲಕ ಅವರು ಒಂದು ಹೊರ ಸಮಾಜದಲ್ಲಿ ಕೆಲಸ ಮಾಡಲಿಕ್ಕೆ ಅವರಿಗೆ ಒಂದು ಮೋಟಿವೇಶನ್ ಕೊಡುವಂತಹ ಕೆಲಸವನ್ನ ಈ ಆ, ನಮ್ಮ ಆ, ಬಂಧು ಡೇ ಕೇರ್ ಸೆಂಟರ್ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸೊ ಈ ಸೆಂಟರ್ನಲ್ಲಿ ಬೆಳಿಗ್ಗೆ ಮೊದಲಿನ ಸೆಷನ್ ಯೋಗದಿಂದ ಹಿಡಿದು ನಂತರ ಬೇರೆ ಬೇರೆ ತರಬೇತಿಗಳೊಂದಿಗೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಆ, ಈ ಬಂಧು ಡೇ ಕೇರ್ ಸೆಂಟರ್ ತನ್ನ ಆ, ಕೆಲಸವನ್ನ ನಿರ್ವಹಿಸ್ತಾ ಇದೆ. ಅದರೊಂದಿಗೆ ನಮ್ಮಲ್ಲಿ ಇಲ್ಲಿ ಮನೋವೈದ್ಯರು, ಮನೋಸಾಮಾಜಿಕ ಕಾರ್ಯಕರ್ತರು, ಕ್ರಾಫ್ಟ್ ಟೀಚರ್ ಆಗಿರ್ಬೋದು, ಸೈಕಾಲಜಿಸ್ಟ್ ಆಗಿರ್ಬೋದು, ಆಕ್ಯುಪೇಷನಲ್ ಥೆರಪಿಸ್ಟ್, ಹೀಗೆ ಒಂದು ಮಲ್ಟಿ ಡಿಸಿಪ್ಲಿನರಿ ಟೀಮ್ ಇಲ್ಲಿ ವರ್ಕ್ ಮಾಡ್ತಾ ಇದೆ. ಸೊ ಇದರೊಂದಿಗೆ ಮಣಿ Manipal College of Occupational Therapy department ಇಂದ ಕೂಡ ನಮಗೆ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಅದೇ ರೀತಿ ಬೇರೆ ಬೇರೆ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು, ಸೋಷಿಯಲ್ ವರ್ಕ್ ವಿದ್ಯಾರ್ಥಿಗಳು, ಸೈಕಾಲಜಿ ಸ್ಟೂಡೆಂಟ್ಸ್ ಕೂಡ ಆ, ನಮ್ಮ ಈ ಬಂಧು ಡೇ ಕೇರ್ ಸೆಂಟರ್ ನಡೆಸುವಲ್ಲಿ ನಮ್ಮ ಜೊತೆಗೂಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆ, ತಮಗೆ ಆ, ಏನು ಬಂಧು ಡೇ ಕೇರ್ ಸೆಂಟರ್ ಬಗ್ಗೆ ತಿಳಿಸುವ ಇನ್ನೊಂದು ಮುಖ್ಯ ವಿಷಯ ಅಂತ ಹೇಳಿದ್ರೆ, ವ್ಯಕ್ತಿ ಯಾರಾದರೂ ಮಾನಸಿಕ ತೀವ್ರ ತರದ ಮಾನಸಿಕ ಕಾಯಿಲೆಗೆ ಚಿಕಿತ್ಸೆ ಪಡಿತಾ ಇದ್ದು ಅವರ ಆ, ಕಾಯಿಲೆಯ ಲಕ್ಷಣಗಳು ಕಡಿಮೆ ಇದ್ದಲ್ಲಿ ಮನೆಯಲ್ಲೇ ಇರ್ತಾರೆ, ಹೊರಗಡೆ ಕೆಲಸಕ್ಕೆ ಹೋಗಕ್ಕೆ ಇಷ್ಟಪಡಲ್ಲ, ಬೇರೆಯವರೊಟ್ಟಿಗೆ ಬೆರೆಯೋದಿಲ್ಲ, ತುಂಬಾ ಕೀಳರಿಮೆಯಿಂದ ಬಳಲ್ತಾ ಇದ್ದಾರೆ. ಸೊ ಇಂತಹ ಲಕ್ಷಣಗಳಿದ್ದಲ್ಲಿ ಖಂಡಿತವಾಗಿ ತಾವು ಕೂಡ ತಮ್ಮ ಮನೆಯವರಿಗೆ ಬಂಧು ಡೇ ಕೇರ್ ಸೆಂಟರ್ನ ಪ್ರಯೋಜನವನ್ನ ಪಡ್ಕೊಳ್ಳಿಕ್ಕೆ ಆ, ಆ, ಏನು ಅವರನ್ನ ಆ, ಪ್ರೇರೇಪಿಸಬಹುದು. ಈ ಆ, ಬಂಧು ಡೇ ಕೇರ್ ಸೆಂಟರ್ನ ಪ್ರಯೋಜನ ಅನ್ನುವಂಥದ್ದು ಕೇವಲ ಡಾಕ್ಟರ್ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯ ರೋಗಿಗಳಿಗೆ ಮಾತ್ರ ಅಲ್ಲ, ಬದಲಿಗೆ ನಮ್ಮ ಉಡುಪಿ ಜಿಲ್ಲೆಯಾದ್ಯಂತ ಬೇರೆ ಬೇರೆ ಮನೋವೈದ್ಯರಲ್ಲಿ ಚಿಕಿತ್ಸೆ ಪಡೀತಾ ಇರುವಂತಹ ತೀವ್ರತರದ ಮಾನಸಿಕ ಕಾಯಿಲೆ ಆ, ಹೊಂದಿರುವಂತಹ ರೋಗಿಗಳು, ಚಿಕಿತ್ಸೆಯಲ್ಲಿರುವಂತಹ ರೋಗಿಗಳು ಆ, ಈ ತರಬೇತಿಯ ಒಂದು ಪ್ರಯೋಜನವನ್ನ ಪಡಿಬಹುದು. ಇಲ್ಲಿ ಮಾನಸಧಾರ ಯೋಜನೆಯಡಿ ರೋಗಿಗಳಿಗೆ ಆ, ಏನು ಆ, ಅವ- ಬೆಳಗಿನ ಉಪಹಾರ ಮತ್ತು ಅವರಿಗೆ ಆ, ಏನು ಕೃಷ್ಣ ಮಠದ ವತಿಯಿಂದ ಆ, ಮಧ್ಯಾಹ್ನ ಬಿಸಿಯೂಟದ ವ್ಯವಸ್ಥೆಯನ್ನ ಕೂಡ ಮಾಡಿರಲಾಗಿರುತ್ತೆ. ಅದೇ ರೀತಿ ನಿಮ್ಹಾನ್ಸ್ ಮಾಡೆಲ್ ಅಲ್ಲಿ ಅವರಿಗೆ ಆ, ಏನು ಪ್ರತಿದಿನ ಇಪ್ಪತ್ತು ರೂಪಾಯಿ ಬಸ್ ಫೇರ್ ಹಾಗೆ ಕೂಡ ಮೂರು ತಿಂಗಳ ಕಾಲಾವಧಿಯಲ್ಲಿ ನೀಡಲಾಗುತ್ತೆ. ಸೊ ಆಸಕ್ತರು ಖಂಡಿತವಾಗಿ ಈ ಒಂದು ಪ್ರಾಜೆಕ್ಟ್ನ ಪ್ರಯೋಜನ ಪಡಿಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.